Sk News digital ಸುದ್ದಿವಾಹಿನಿಗೆ ಸ್ವಾಗತ.
లోకల్ క్యాండిడేట్ ఎట్లా మీరు?
అందరిని ఇచ్చేసి ఇట్లా వరుసగా నిలబెట్టే ఫోటో తీసుకుంటే సార్.
ಬನ್ನಿ.
ఇందా, ఇందా.
బ్రెడ్.
ఓకే. వీళ్ళకి ఏంట?
ಏನು ಇವತ್ತಿನ ದಿನ ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪ್ರತಿ ವರ್ಷವೂ ಇದೇ ರೀತಿ ಎಲ್ಲ ಆಸ್ಪತ್ರೆಗಳಲ್ಲೂ ಮತ್ತು ದರ್ಗಾಗಳಲ್ಲಿ ಮತ್ತು ಅನಾಥಾಶ್ರಮಗಳಲ್ಲಿ ಪ್ರತಿ ವರ್ಷ ನಾವು ಇದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ವು. ಈ ಸಲ ನಮ್ಮ ಸ್ವಂತ ಕ್ಷೇತ್ರವಾದಂಥ ತಾಯಲೂರು ಕ್ಷೇತ್ರದಲ್ಲಿ ಈ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡಬೇಕಂತೇಳಿ ನಮ್ಮ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಹತ್ರ ಮಾತಾಡಿ ಕೊಡು, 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 ಕೊಡು. ತಗೊಳ್ಳೋಣ. ಅಮ್ಮ, ಬಾಮ್ಮ, ಊಟಿ. ಇಲ್ಲಮ್ಮ. ಇವತ್ತು ನಮ್ಮ ತಾಯ್ಲೂರಲ್ಲಿ ನಮ್ಮ ಡಾಕ್ಟರ್ ಹತ್ರ ಮಾತಾಡಿ ಎಲ್ಲ ರೋಗಿಗಳಿಗೂ ಮತ್ತು ವಯಸ್ಸಾದವರಿಗೆ ಹಾಲು, ಬ್ರೆಡ್ ಕೊಡಲು ನಮ್ಮ ಪಕ್ಷದಿಂದ ನಮ್ಮ SC block ಅಧ್ಯಕ್ಷರಾದಂಥ ಮಾದಪ್ಪನವರು, ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಅವರು, ನಮ್ಮ ಕನಸಂದ್ರ ಗಂಡ್ಲಪ್ಪನವರು, ಗಣೇಶಪ್ಪನವರು, ನಮ್ಮ ತಾಯಲೂರಿನ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಪಳನಿಯವರು, ಆಮೇಲೆ ನಮ್ಮ ಹರಿಯವರು, ಎಲ್ಲ ನಮ್ಮ ಅಶೋಕ್ ಅವರು, ಎಲ್ಲ ನಾವೆಲ್ಲ ಸೇರಿ ಇವತ್ತು ಈ ಕನಸಂದ್ರ ಇಲ್ಲಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬಕ್ಕೆ ಈ ಬ್ರೆಡ್ ಹಾಲು ಕೊಡಬೇಕು ಅಂತ ತೀರ್ಮಾನಿಸಿದ್ವಿ. ಅದೇ ರೀತಿ ನಮ್ಮ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ನಮ್ಮ ದುರದೃಷ್ಟ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಅದು EVM ಇಂದ ಆಯಿತು, ಬೇರೆ ಏನೋ ಆಯಿತು, ನಾವು ಸೋತ್ವಿ. ಹೋದ ವರ್ಷ, 5 ವರ್ಷಕ್ಕೆ ಮುಂಚೆ ಈ ಸಲ ನಾವು ಹೆಚ್ಚಿನ ಮತಗಳು ಪಡೆದು ಮಧ್ಯಪ್ರದೇಶ ಕಡೆಲ್ಲ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಕೈ ಬಲಪಡಿಸಿದರು. ಈ ಸಲ ಮುಂದಿನ 5 ವರ್ಷಕ್ಕೆ ಖಂಡಿತ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ನಾವೆಲ್ಲ ಆಶಿಸುತ್ತಾ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಅಷ್ಟ ಐಶ್ವರ್ಯ ಕೊಟ್ಟು ಇನ್ನೂ 100 ವರ್ಷ ಬದುಕು ಬಾಳಬೇಕು ಅಂತೇಳಿ ನನ್ನ ಈ ತಾಯಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳು ತುಂಬಾ ಜನ ಬರ್ತಾ ಇರ್ತಾರೆ. ಸೊ ನಮ್ಮ ರಾಹುಲ್ ಗಾಂಧಿ ಅವರ ಪ್ರಯುಕ್ತದ ಹುಟ್ಟಿದ ಹಬ್ಬ ಪ್ರಯುಕ್ತದಿಂದ ನಮ್ಮ ಸಾರಿ ಸುಭಾಷ್ ಗೌಡ ಅವರು ಸರ್ ಅವರು, ಅವರ ತಂಡ ಬಂದು, ಮಾರಪ್ಪ ಸರ್ ಅವರು, ಅವ್ರ ಮಂಜು ಅವ್ರ ಪಳನಿಯ ಇವರು ತಂಡದಿಂದ ನಮಗೆ ಬಡ ರೋಗಿಗಳಿಗೆ ಹಾಲು ಮತ್ತು ಬ್ರೆಡ್ನ ವಿತರಣೆ ಮಾಡಿದ್ದು ತುಂಬಾ ಸಂತೋಷ ಆಗ್ತಾ ಐತೆ. So thank you.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ನಮ್ಮ ರಾಷ್ಟ್ರೀಯ ನಾಯಕರಾದ ನಮ್ಮ ನೆಚ್ಚಿನ ನಮ್ಮ ರಾಹುಲ್ ಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಯಲೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಾರ್ವಜನಿಕ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಬಡ ರೋಗಿಗಳಿಗೆ ಉಚಿತವಾಗಿ ಬ್ರೆಡ್ಡು, ಹಾಲು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ರಾಜ್ಯ ಕಿಸಾನ್ ಕೆ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಚಂದ್ರ ಗೌಡರು, ನಮ್ಮ ಯೂತ್ ಕಾಂಗ್ರೆಸ್ನ ಕಾರ್ಯದರ್ಶಿಯಾದ ನಮ್ಮ ಮಂಜುನಾಥ್ ಗೌಡರು, ನಮ್ಮ ಗಂಟ್ಲಣ್ಣವರು, ಗಣೇಶಣ್ಣವರು, ನಮ್ಮ ಪಳನಿಯವರು, ನಮ್ಮ ಡಾಕ್ಟರಾದ ರಾಕೇಶ್ ಅವರು, ನಮ್ಮ ನರ್ಸು ಅವರ ಮಂಜುಳಾ ಅವರು, ನಮ್ಮ ಅಶೋಕ್ ಐದ್ಲಾಪುರ ಅಶೋಕ್ ಅವರು, ನಮ್ಮ ಹರಿ ಅವರು, ಇನ್ನೂ ಅನೇಕ ನಮ್ಮ ಮುಖಂಡರೆಲ್ಲ ಸೇರಿ ಇಲ್ಲಿ ನಮ್ಮ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ರಿಗೂ ಅಷ್ಟೈಶ್ವರ್ಯ ಆಯುರ ಆರೋಗ್ಯ ಬರಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳುತ್ತಾ, ಅದೇ ರೀತಿ ನಮ್ಮ ರಾಹುಲ್ ಜಿ ಅವರಿಗೆ ಮುಂದಿನ ಪ್ರಧಾನಿಯಾಗುವಂಥ ಭರವಸೆ ನೀಡಲಿ ದೇವರು ಅಂತ ಪ್ರಾರ್ಥಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಿದ್ದೀವಿ ಅಂತ ಈ ಎರಡು ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ನಾಯಕರಿಗೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲರಿಗೂ ನಮಸ್ಕಾರ. ದಿನ ಬಡವರ ಆಶಾಕಿರಣ, ಯುವಕರ ಕಣ್ಮಣಿ, ನಮ್ಮ ಪಕ್ಷದ ಯುವರಾಜ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಅವ್ರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ನಮ್ಮೆಲ್ಲರ ಪಕ್ಷದ ವತಿಯಿಂದ. ದಿನ ಅವ್ರ ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ನಮ್ಮ ಕಿಸಾನ್ ಕೇರ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ಸುಭಾಷ್ ಗೌಡ್ರು, ಮತ್ತೆ ಮಾರಪ್ಪಣ್ಣವರು, ಮತ್ತೆ ಇಲ್ಲಿರ್ತಕ್ಕಂಥ ಪಳ್ಳಿ ಅಣ್ಣವರು, ಹರೀಶ್ ಅಣ್ಣವರು, ಮತ್ತೆ ಇಲ್ಲೆಲ್ಲ ನಮ್ಮ ಪಕ್ಷದ ಎಲ್ಲ ಹಿರಿಯರು ಸೇರ್ಕೊಂಡು ದಿನ ತಾಯಲೂರು ಆಸ್ಪತ್ರೆಗೆ ಬಂದು ರೋಗಿಗಳಿಗೆ ಹಾಲು ಮತ್ತು ಬ್ರೆಡ್ ಕೊಡ್ತಕ್ಕಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ.
ಒಳ್ಳೆ ಗಂಡ್ಲಪ್ಪ.
ಅದೇ ರೀತಿ ಇಲ್ಲಿ ಡಾಕ್ಟರ್ ಕೂಡ ನಮಗೆ ಸಹಕಾರ ನೀಡಿ ಅವೆಲ್ಲ ರೋಗಿಗಳಿಗೆ ಬ್ರೆಡ್ ಹಾಲು ಕೊಡ್ತಕ್ಕಂಥ ಮುಖಾಂತರ ಅವ್ರ ಹುಟ್ಟುಹಬ್ಬವನ್ನು ಆಸ್ಪತ್ರೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ನಮ್ಗೆ ತುಂಬಾ ಸಂತೋಷ ಆಗ್ತದೆ. ಅವರು ಈಗಾಗಲೇ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಭಾರತ ಸಮಗ್ರತೆಗಾಗಿ. ಭಾರತ್ ಜೋಡೋ ಕಾರ್ಯಕ್ರಮ ಮುಖಾಂತರ ಅನೇಕ ಪಾದಯಾತ್ರೆಗಳು ಸುಮಾರು ಕಿಲೋಮೀಟರ್ಗಳು ನಡೆದು ಭಾರತವನ್ನ ಸಮಗ್ರತೆ ಯಾಕೆ ನೋಡ್ಬೇಕಂತಕ್ಕಂಥ ಅವ್ರ ಕನಸಾಗಿದೆ. ಅವರು ಬಹಳಷ್ಟು ವರ್ಷಗಳಿಂದ ಕಷ್ಟಪಡ್ತಾ ಇದ್ದಾರೆ. ಅವ್ರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗಾಗಲೇ ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಮುಂದಿನ ತಿಂಗಳಲ್ಲಿ ಪ್ರಧಾನಿ ಆಗ್ತಾರೆ 2029ಕ್ಕೆ ಅಂತ ಕೂಡ ಆ ಭಗವಂತನಲ್ಲಿ ಕೋರ್ಕೊಳ್ಳುತ್ತಾ, ಅವ್ರು ಇದೇ ರೀತಿ ಬಡವರಿಗಾಗಿ, ನಿರುದ್ಯೋಗಿಗಳಿಗಾಗಿ, ಯುವಕರಿಗಾಗಿ ಶ್ರಮಿಸಬೇಕು. ಅವರೆಲ್ಲ ಅದೇ ರೀತಿ ಅವ್ರು ಇನ್ನೂ ಬಹಳಷ್ಟು ದಿನ ಈ ದೇಶಕ್ಕಾಗಿ ಕಷ್ಟಪಡಬೇಕು ಅಂತ ಕೂಡ ಆ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ ಈ ಮಾತನ್ನು ಮುಕ್ತಾಯ. ಜೈ ಹಿಂದ್, ಜೈ ಕರ್ನಾಟಕ.